ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಸಂಜೆ ವಿಡಿಯೋದಲ್ಲಿ ನಾನು IT ಸ್ಟಾಕ್ಗಳ ಬಗ್ಗೆ ಸಪರೇಟ್ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿ ಅಂತ ಪ್ರಶ್ನೆ ಮಾಡಿದ್ದೆ. ಇಲ್ಲಿವರೆಗೂ ತುಂಬ ಜನ ಬೇಕು ಅಂತ ತಿಳಿಸಿದ್ದೀರಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾವು IT ಸೆಕ್ಟರ್ನ ಷೇರುಗಳಲ್ಲಿ ಈಗ ನಾವು ಇನ್ವೆಸ್ಟ್ ಮಾಡ್ಬೋದಾ, ಯಾಕೆಂದರೆ ಲಾಸ್ಟ್ 2 ಟ್ರೇಡಿಂಗ್ ಸೆಷನಲ್ಲೂ ಕೂಡ ತುಂಬ ಒಳ್ಳೆ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾವೆ. ಇಂಥ ಸಮಯದಲ್ಲಿ ಎಲ್ರಿಗೂ ಈ ರೀತಿಯ ಪ್ರಶ್ನೆ ಬಂದೇ ಬರುತ್ತೆ. ಹಾಗಾಗಿ ಈ ನಿಮ್ಮ ಪ್ರಶ್ನೆಗೆ ಈ ವಿಡಿಯೋದ ಮೂಲಕ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಸೊ ನೋಡೋಣ, ಒಂದಷ್ಟು ವಿಚಾರಗಳನ್ನು IT ಸೆಕ್ಟರ್ನ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ stock ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ಇವತ್ತಿನ IT index performance ಅನ್ನು ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು, 4.56% ಅಥವಾ 1559 ಪಾಯಿಂಟ್ಸ್ ಅಪ್ ಆಗಿದೆ ಇವತ್ತು IT ಸೆಕ್ಟರ್ನ ಇಂಡೆಕ್ಸ್. ನಿನ್ನೆ ಕೂಡ ಆಲ್ಮೋಸ್ಟ್ 3%ಕ್ಕಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿತ್ತು. ಇವತ್ತು ಅದಕ್ಕಿಂತ ದೊಡ್ಡ ಮಟ್ಟದ ರ್ಯಾಲಿ IT ಸೆಕ್ಟರ್ನ ಷೇರುಗಳಲ್ಲಿ ಕಂಡು ಬಂದಿದೆ. ಇದರ ಹಿಂದಿನ ಕಾರಣ ನಿಮ್ಗಾಗಲೇ ನಾನು ನಿನ್ನೆಯ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಏನಂತಂದ್ರೆ, ಅಮೆರಿಕ ಹಾಗೂ ಯುರೋಪಿಯನ್ ಮಾರ್ಕೆಟಲ್ಲಿ ಇಷ್ಟು ದಿನ ಸ್ಲೋ ಡೌನ್ ಇತ್ತು, ಈಗಲೂ ಕೂಡ ಇದೆ, ಈಗೇನು ಮುಗಿದಿದೆ ಅಂತ ಅಲ್ಲ. ಆದರೆ ಫೆಡರಲ್ ರಿಸರ್ವ್ನ ಔಟ್ಕಮ್ ಏನಿತ್ತು ಅದರಲ್ಲಿ ಕೆಲವೊಂದು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗಿದ್ದಾವೆ. ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ 3 to 4 months ಅಲ್ಲಿ ರೇಟ್ ಕಟ್ಸ್ ಸ್ಟಾರ್ಟ್ ಆಗ್ಬೋದು ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ ಮಾರ್ಕೆಟ್ಗೆ. ರೇಟ್ ಕಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ರೇಟ್ ಕಟ್ಸ್ ಆಗ್ಬೋದು ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ. ಸೊ ರೇಟ್ ಕಟ್ಸ್ ಆದರೆ ಅಬ್ವಿಯಸ್ಲಿ ಮಾರ್ಕೆಟ್ಗೆ ಲಿಕ್ವಿಡಿಟಿ ಬರುತ್ತೆ. ಸೊ ಲಿಕ್ವಿಡಿಟಿ ಸಿಕ್ಕರೆ ಎಲ್ಲ ಬಿಸ್ನೆಸ್ ಅಲ್ಲೂ ಕೂಡ ರಿವೈವಲ್ ಶುರುವಾಗುತ್ತೆ. ಇದು ಮಾರ್ಕೆಟ್ನ ಎಕ್ಸ್ಪೆಕ್ಟೇಷನ್. ಸೊ ಎಲ್ಲ ಬಿಸ್ನೆಸ್ ಅಲ್ಲಿ ರಿವೈವಲ್ ಶುರುವಾದ್ರೆ ಅಬ್ವಿಯಸ್ಲಿ IT ಕಂಪನಿಗಳಿಗೂ ಕೂಡ ಆರ್ಡರ್ ಪೈಪ್ಲೈನ್ ಇಂಪ್ರೂವ್ ಆಗುತ್ತೆ. ಈಗ ಇರುವಂತಹ ಸ್ಲೋ ಡೌನ್ ಅನ್ನ ದಾಟ್ಕೊಂಡು ಮುಂದೆ ಹೋಗ್ಬೇಕು ಅಂತಂದ್ರೆ ಆ ಸ್ಲೋ ಡೌನ್ ಕಡಿಮೆ ಆಗಿ ಮಾರ್ಕೆಟ್ಗೆ ಲಿಕ್ವಿಡಿಟಿ ಸಿಕ್ಕಿ ಹೊಸದಾಗಿ ಆರ್ಡರ್ಸ್ ಬರ್ಲಿಕ್ಕೆ ಶುರುವಾಗಬೇಕು IT ಶೇರ್ಗಳಿಗೆ. ಹಾಗೆ ಆರ್ಡರ್ ಸಿಕ್ಕಿದಾಗ ಸ್ಟಾಕ್ಗಳು ಮೂವ್ ಆಗುತ್ತೋ ಇಲ್ವೋ, ಆದ್ರೆ ಸಿಗಬಹುದು ಅನ್ನೋಂಥ ಹೋಪ್ ಇಟ್ಕೊಂಡೆ ಮೂವ್ ಆಗೋದು. ಅದೇ ರೀತಿಯ ಹೋಪ್ಸ್ ಈಗ ಮಾರ್ಕೆಟ್ ಅಲ್ಲಿ ಕೆಲಸ ಮಾಡ್ತಾ ಇರೋದು. ಜೊತೆಗೆ ನಾನು ಮೊನ್ನೆ ತಾನೇ ಒಂದು ವಿಡಿಯೋನ ಮಾಡಿದ್ದೆ. ಅದೇನಂತಂದ್ರೆ ಮಾರ್ಕೆಟ್ ಈಗ ಆಲ್ ಟೈಮ್ ಹೈಯಲ್ಲಿದೆ, ಯಾವ ಶೇರ್ಗಳನ್ನ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ಬೆಟರ್ ಅಂತ. ಸೊ ಅದರಲ್ಲಿ ನಾನು ಒಂದು ವಿಚಾರವನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಏನಂತಂದ್ರೆ ಯಾವ ಸೆಕ್ಟರ್ ಯಾವ ಸ್ಟಾಕ್ಗಳು ಇಷ್ಟು ದಿನ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೋ ಅಂತಹ ಕಡೆ ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಒಳ್ಳೆ ಲಾಭ ಸಿಗ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಜಸ್ಟ್ ನೋಡ್ಬೋದು, 9 ಡೇಸ್ ಎಗೋ. ಇದರಲ್ಲಿ ನಾನು IT sector ಅಲ್ಲೇ ಇನ್ವೆಸ್ಟ್ ಮಾಡಿ ಅಂತ ಏನು ಖಂಡಿತ ಹೇಳಿರ್ಲಿಲ್ಲ. ಆದ್ರೆ ಯಾವ ಸ್ಟಾಕ್ಗಳು ಇಷ್ಟು ದಿನ ಸ್ಟ್ರಗಲ್ ಮಾಡಿದವೆ ಅಂತಹ ಕಡೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಲಾಭವನ್ನ ಜಾಸ್ತಿ ಮಾಡ್ಕೊಳ್ಬೋದು ಅನ್ನೋ ಅಂತ ಮಾಹಿತಿಯನ್ನ ನಿಮ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೆ. ನೀವು ಇಲ್ಲಿ ನೋಡ್ಬೋದು, 21,000 ಹತ್ತತ್ರ ಇತ್ತು ಆಗ ನಿಫ್ಟಿ. ಇವತ್ತು ಆಲ್ರೆಡಿ 21,450ಗೆ ಹೋಗಿದೆ. ಸೊ ನಿಫ್ಟಿ ಹಾಗೂ ಸೆನ್ಸೆಕ್ಸ್ ಮೇಲೆ ಹೋಗ್ಬೇಕು ಅಂತಂದ್ರೆ ಟಾಪ್ ನಾಚ್ ಕಂಪನಿಗಳು, ಅಂದ್ರೆ ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡಬೇಕು. ಆಗ ತಾನೇ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿ ಇರೋಕ್ ಸಾಧ್ಯ, ಹಾಗೆ ಏನು 25,000 ಟಾರ್ಗೆಟ್ ಹೋಗ್ಬೋದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ ಇದೆ, ಅದನ್ನ ರೀಚ್ ಮಾಡ್ಲಿಕ್ಕೆ ಆಗೋದು. ಸೊ ಅದೇ ಒಪಿನಿಯನ್ ಅನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ ಕೂಡ. ಹಾಗೆ ನಾನು ಆ ವಿಡಿಯೋದಲ್ಲಿ ಯಾವುದೇ ಪರ್ಟಿಕ್ಯುಲರ್ stock ಅನ್ನ ನಾನೇನು ನಿಮ್ಮ ಮುಂದೆ ತಂದಿರಲಿಲ್ಲ. ಸೊ ಈಗ ಫೆಡರಲ್ ರಿಸರ್ವ್ ಇಂದ ಬಂದಂತ ಪಾಸಿಟಿವ್ ಕಮೆಂಟ್ರಿ IT sector ಅನ್ನ ಮೇಲೆತ್ತಿದೆ. ಯಾಕೆಂದ್ರೆ ಇಷ್ಟು ದಿನ ಅಂಡರ್ ಪರ್ಫಾರ್ಮ್ ಮಾಡಿದಂತ ಸೆಕ್ಟರ್. ಸೊ ಈಗ ಎಲ್ಲರೂ ಕೂಡ ಬೇರೆ stock ಗಳನ್ನ ಬಿಟ್ಟು ಹತ್ ಕಡೆ ಗಮನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಆ stock ಗಳಲ್ಲಿ ಈ ರೀತಿ ರಾಕೆಟ್ ಸ್ಪೀಡ್ ರ್ಯಾಲಿ ಕೂಡ ಕಂಡು ಬರ್ತಾ ಇದೆ. ಹಾಗೆ ನಾನು ಈ ಹಿಂದೆ ಕೂಡ ಇದೇ ರೀತಿಯ ವಿಡಿಯೋಗಳನ್ನ ಮಾಡಿದ್ದೀನಿ. ಸೊ ನೀವು ಚಾನಲ್ ಅಲ್ಲಿ IT stocks ಅಂತ ಸರ್ಚ್ ಕೊಟ್ರೆ ಸಾಕು, ನೋಡ್ಬೋದು ಸುಮಾರು ವಿಡಿಯೋಗಳು ಬರುತ್ತೆ. ನೋಡ್ಬೋದು 1 ಇಯರ್ ಎಗೋ ಮಾಡಿರುವಂತ ವಿಡಿಯೋ, IT ಶೇರ್ಗಳನ್ನ ಈಗ ಬೈ ಮಾಡಬಹುದಾ, 10 ತಿಂಗಳ ಹಿಂದೆ ಮಾಡಿರುವಂತ ವಿಡಿಯೋ, ಹಾಗೆ ಕ್ರಾಶ್ ಬಗ್ಗೆ. ಸೊ 4 ಮಂತ್ಸ್ ಎಗೋ ಕೂಡ ನೋಡ್ಬೋದು, ಫಾರ್ಮ್ಗೆ ಮರಳುತ್ತಿರುವ IT ಶೇರ್ಗಳು. ಸೊ ಹೀಗೆ ವೇರಿಯಸ್ ವಿಡಿಯೋಸ್ ಅನ್ನ ಮಾಡಿದ್ದೀನಿ. ಆ ಎಲ್ಲ ವಿಡಿಯೋಗಳಲ್ಲೂ ನಾನು ಹೇಳಿರೋದು ಒಂದೇ ಪಾಯಿಂಟ್, ನಿಮ್ಮ ವಿಷನ್ ಲಾಂಗ್ ಟರ್ಮ್ ಆಗಿದ್ರೆ ಮಿನಿಮಮ್ 5 ಇಯರ್ಸ್, ಮ್ಯಾಕ್ಸಿಮಮ್ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು, 10 ವರ್ಷ ಆಗ್ಬೋದು, 15 ವರ್ಷ ಆಗ್ಬೋದು, ಅಥವಾ 20 ವರ್ಷ ಆಗ್ಬೋದು, ಇಷ್ಟು ಪ್ರಮಾಣದ ಟಾರ್ಗೆಟ್ ಇದೆಯಾ, ಖಂಡಿತ ಈಗಲೂ ಕೂಡ IT ಸ್ಟಾಕ್ಗಳನ್ನ ಬೈ ಮಾಡ್ಬೋದು. ಆದರೆ ಒಂದಷ್ಟು ದಿನ ಒಳ್ಳೆ ಪರ್ಫಾರ್ಮೆನ್ಸ್ ಬರದೇ ಇರ್ಬೋದು IT ಸ್ಟಾಕ್ಗಳಲ್ಲಿ. ಆ ಸಮಯದಲ್ಲೂ ಕೂಡ ಹೋಲ್ಡ್ ಮಾಡೋ ಅಂತ ಪೇಷನ್ಸ್ ಇದ್ರೆ ಖಂಡಿತ IT ಸ್ಟಾಕ್ಗಳನ್ನ ಈಗಲೂ ಕೂಡ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡ್ಬೋದು ಅಂತಾನೆ ಹೇಳಿದ್ದು. ಅಟ್ ಪ್ರೆಸೆಂಟ್ ಇವತ್ತಿನ ಈ ವಿಡಿಯೋದಲ್ಲೂ ಕೂಡ ಅದೇ ಪಾಯಿಂಟ್ಗಳನ್ನೇ ನಾನು ರಿಪೀಟ್ ಮಾಡ್ತೀನಿ. ಈ 2 ದಿನದಲ್ಲಿ ಒಳ್ಳೆ ರ್ಯಾಲಿ ಬಂದಿದೆ, ಖಂಡಿತ ಅದನ್ನು ನಾನು ಒಪ್ಕೊಳ್ತೀನಿ. ಬಟ್ ಮುಂದಿನ ದಿನಗಳ ಪರ್ಫಾರ್ಮೆನ್ಸ್ ಯಾರಿಗೂ ಗೊತ್ತಿರೋದಿಲ್ಲ. ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಹೋಗ್ಬೋದು, ಅಥವಾ ಮತ್ತೆ ಕನ್ಸಾಲಿಡೇಟ್ ಆಗ್ಬೋದು, ಅಥವಾ ಡೌನ್ ಕೂಡ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಮಾರ್ಕೆಟಲ್ಲಿ ಇರುತ್ತೆ. ಸೊ ನೀವು ಒಂದು ಕ್ಲಾರಿಟಿನ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ನೀವು 5 ಇಯರ್ಸ್ ನಾನು ರೆಡಿ ಹೋಲ್ಡ್ ಮಾಡಲಿಕ್ಕೆ ಅಂತ ನಿಮಗೆ ಕ್ಲಾರಿಟಿ ಇದೆಯಾ? ಇನ್ ಕೇಸ್ ಸ್ಟಾಕಲ್ಲಿ 10, 15, 20% ಡೌನ್ ಆದರೂ ಕೂಡ ನಾನು ಹೋಲ್ಡ್ ಮಾಡ್ತೀನಿ ಅನ್ನುವಂಥ ಧೈರ್ಯ ಇದೆಯಾ? ಹಾಗೆ ಇನ್ನೂ ಒಂದಷ್ಟು ಅಂದ್ರೆ ಮೇ ಬಿ ಇನ್ನೂ 3 ತಿಂಗಳಾಗ್ಬೋದು, 6 ತಿಂಗಳಾಗ್ಬೋದು, ವರ್ಷ ಆಗ್ಬೋದು, ಕನ್ಸಾಲಿಡೇಷನ್ ಫೇಸಲ್ಲಿ ಇದ್ರೂ ಕೂಡ ಹೋಲ್ಡ್ ಮಾಡ್ತೀನಿ ಅನ್ನೋ ಪೇಷನ್ಸ್ ಇದೆಯಾ? ಖಂಡಿತ ನಾನೀಗ ಸುಮಾರು ಸ್ಟಾಕ್ಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆ ಸ್ಟಾಕ್ಗಳಲ್ಲಿ ಬೆಸ್ಟ್ ಅನ್ಸುವಂಥ ಷೇರುಗಳನ್ನು ನೀವು ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ನಿಮ್ಗಿರ್ಬೇಕಾಗಿರೋ ಕ್ಲಾರಿಟಿ ಇಷ್ಟೇ. stock ಅಂಡರ್ ಪರ್ಫಾರ್ಮ್ ಮಾಡಿರೂ ಕೂಡ ನಾನು ಹೋಲ್ಡ್ ಮಾಡ್ತೀನಿ ಅನ್ನುವಂಥ ಕ್ಲಾರಿಟಿ ಇರಬೇಕು ಮೈಂಡಲ್ಲಿ. ಇನ್ ಕೇಸ್ ಡೌನ್ ಆದರೆ ನಾನು ಇನ್ನೂ ಕೂಡ ಈ ಸ್ಟಾಕ್ಗಳನ್ನು ಆಡ್ ಮಾಡ್ತೀನಿ ಅನ್ನೋ ಕೆಪಾಸಿಟಿನೂ ಕೂಡ ಇರಬೇಕು. ರ್ಯಾಲಿ ಹೋದರೆ ಆ್ಯಸ್ ಯೂಶುವಲ್ ಅದನ್ನು ಎಂಜಾಯ್ ಅಂತೂ ಎಲ್ಲರೂ ಮಾಡ್ತಾರೆ. ಸೊ ಅದು ಇರಬೇಕು ಅಷ್ಟೇ. ಸೊ ಇದಿಷ್ಟು ಕ್ಲಾರಿಟಿ ಇದೆ ಅಂತಂದರೆ ಖಂಡಿತ ನಾನು ಈಗ ಕವರ್ ಮಾಡುವಂಥ IT ಶೇರುಗಳನ್ನು ಸ್ಟಡಿ ಮಾಡಿ ನಿಮಗೆ ಬೆಸ್ಟ್ ಅನ್ಸುವಂಥ ಕಡೆ ಇನ್ವೆಸ್ಟ್ಮೆಂಟನ್ನು ಮಾಡಿ. ಸುಮಾರು 20 ಶೇರುಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ, ಒಂದಲ್ಲ ಎರಡಲ್ಲ, 20 ಶೇರುಗಳು. ಅಲ್ಲಿ ಟಾಪ್ ನಾಚ್ ಕಂಪನೀಸು ಇದೆ, ಮಿಡ್ ಸೈಜ್ಡ್ ಕಂಪನೀಸು ಇದೆ, ಸ್ಮಾಲ್ ಕ್ಯಾಪ್ ಕಂಪನೀಸು ಇದೆ. ಸೊ ಎಲ್ಲದರಲ್ಲೂ ಇರುವಂಥ ರಿಸ್ಕ್ ಅನ್ನು ನಾನು ಮೆನ್ಷನ್ ಮಾಡ್ತೀನಿ. ಸೊ ನೀವು ಕೂಡ ಸ್ಟಡಿ ಮಾಡಿ ಅದರ ನಂತರ ಡಿಸಿಷನ್ ತಗೊಳ್ಳಿ ಯಾವುದು ಬೆಸ್ಟ್ ಅನ್ಸುತ್ತೋ ಅಲ್ಲಿ. ಮೊದಲನೇದಾಗಿ TCS, top notch company, IT ಸೆಕ್ಟರ್ನ ದಿಗ್ಗಜ. ಇವತ್ತು ನೋಡ್ಬೋದು 5.5% ರ್ಯಾಲಿ ಬಂದಿದೆ. ಅದು ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡ್ಬೋದು, 14 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕಲ್ಲಿ ಒಂದೇ ದಿನ 5.5% ರ್ಯಾಲಿ ಅಂತಂದ್ರೆ ಎಷ್ಟು ಜನ ಈ ಸ್ಟಾಕ್ ಅಲ್ಲಿ ಬೈ ಮಾಡಿರ್ಬೋದು ಇವತ್ತು ನೋಡಿ. ಹಾಗೆ ಇನ್ನೂ ಒಂದು ವಿಚಾರನ ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅದೇನಂತಂದ್ರೆ, ಈಗಾಗಲೇ ಡಿಸೆಂಬರ್ ಮಧ್ಯಭಾಗದಲ್ಲಿದ್ದೀವಿ. ಎಕ್ಸಾಕ್ಟ್ 15th December ನಾವು ವಿಡಿಯೋ ಕವರ್ ಮಾಡ್ತಾ ಇದೀವಿ. ಇನ್ನು 15 ದಿನ ಕಳೆದ್ರೆ Q3 ಮುಗಿದೋಗುತ್ತೆ. ಆಲ್ಮೋಸ್ಟ್ IT ಕಂಪನಿಗಳು ಫಸ್ಟ್ ಆರ್ ಸೆಕೆಂಡ್ ವೀಕ್ ಅಲ್ಲಿ ರಿಸಲ್ಟ್ ಅನ್ನು ಕೂಡ ಅನೌನ್ಸ್ ಮಾಡ್ತವೆ. ಸೊ ರಿಸಲ್ಟ್ ಅನ್ನ ನೋಡಿ ಕೂಡ ಡಿಸಿಷನ್ ತಗೊಳ್ಬೋದು. ಯಾಕೆಂದ್ರೆ ಈಗ ರ್ಯಾಲಿ ಹೋಗಿದೆ, ರಿಸಲ್ಟ್ ಅಲ್ಲಿ ಏನಾದರೂ ಮ್ಯಾನೇಜ್ಮೆಂಟ್ ಕಮೆಂಟ್ರಿಯಲ್ಲಿ ನೆಗೆಟಿವ್ ಪಾಯಿಂಟ್ಸ್ ಅನ್ನು ಅವ್ರು ಹೈಲೈಟ್ ಮಾಡಿದ್ರೆ ಇಮಿಡಿಯೇಟ್ಲಿ ಈಗ ಹೋಗಿರುವಂತ ರ್ಯಾಲಿ ಡೌನ್ ಕೂಡ ಆಗ್ಬೋದು. ಸೊ ನೀವು ರಿಸಲ್ಟ್ ನೋಡಿ ಕೂಡ ಡಿಸಿಷನ್ ಅನ್ನು ತಗೊಳ್ಬೋದು. ಈಗಾಗಲೇ ಇನ್ಫೋಸಿಸ್ ನ ರಿಸಲ್ಟ್ ಡೇಟ್ ಅನೌನ್ಸ್ ಆಗಿದೆ, 11ನೇ ತಾರೀಕು ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇದೆ. ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಅಥವಾ TCS ಕೂಡ ಅದಕ್ಕಿಂತ ಮುಂಚೆನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡುತ್ತೆ. ಇನ್ನು ಡೇಟ್ ಅನೌನ್ಸ್ ಆಗಿಲ್ಲ, ಬಟ್ ಇಷ್ಟು ದಿನದ ಹಿಸ್ಟ್ರಿಯನ್ನು ನೋಡಿದ್ರೆ ಇನ್ಫೋಸಿಸ್ಗಿಂತ ಮುಂಚೆ ಬರುತ್ತೆ TCS ನ numbers. So may be first week ಅಲ್ಲೇ ಇದರ ನಂಬರ್ಸ್ ಬಂದ್ಬಿಡುತ್ತೆ. ಸೊ ರಿಸಲ್ಟ್ ಅನ್ನ ನೋಡಿ ಕೂಡ, ಈವನ್ TCS result ನೋಡಿದ್ರೆ ನಿಮಗೆ IT sector result ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಐಡಿಯಾಸ್ ಬರುತ್ತೆ. ಸೊ ಅದನ್ನ ನೋಡಿದ ನಂತರ ಕೂಡ ಡಿಸಿಷನ್ ತಗೊಳ್ಬೋದು. ನಾಳೆನೆ ಅಥವಾ ಸೋಮವಾರನೇ ಇನ್ವೆಸ್ಟ್ ಮಾಡಬೇಕು ಅಂತ ಏನಿಲ್ಲ. ಸೊ ಸ್ಟಡಿ ಮಾಡಿ. ಸೊ ಮೊದಲಿಗೆ TCS so last 1 year performance ಅನ್ನ ನೋಡಿದ್ರೆ ನೋಡ್ಬೋದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ. 19% ಈಗ ಕಾಣ್ತಾ ಇದೆ, ಎಸ್ಪೆಷಲಿ ಲಾಸ್ಟ್ ಒನ್ ಮಂತ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರೋದ್ರಿಂದ. ಇಲ್ಲಾಂದಿದ್ರೆ ಎಲ್ಲಿ ಓಪನ್ ಆಗಿತ್ತೋ ಅಲ್ಲೇ ಇರೋದು ಒಂದು ವರ್ಷದಲ್ಲಿ ಕೂಡ. ಅದೇ ನೀವು 5 ಇಯರ್ಸ್ ಡೇಟಾ ನೋಡಿದ್ರೆ 100% ರಿಟರ್ನ್ಸ್. ಸೊ 5 ಇಯರ್ಸ್ ಅಲ್ಲಿ 100% ರಿಟರ್ನ್ಸ್ ಅನ್ನ ಕೊಡುವಂತ ಕಂಪನಿಗಳಿವು. ಟಾಪ್ ನಾಚ್ ಕಂಪನಿಗಳು ಆರು ಕಂಪನಿಗಳಿದಾವೆ ಈ ತರದವು. ಮುಂದೆ ಮಿಡ್ ಸೈಜ್ ಕಂಪನೀಸ್ ಅನ್ನು ಕೂಡ ನಾನು ಕವರ್ ಮಾಡ್ತೀನಿ. ಸೊ TCS ಅನ್ನ ಸ್ಟಡಿ ಮಾಡ್ಬೋದು. ಲೋ ರಿಸ್ಕ್ ಕಂಪನಿ ಅಂತ ಹೇಳ್ಬೋದು. ಬಿಗಿನರ್ಸ್ಗಂತೂ ತುಂಬಾ ಒಳ್ಳೆ ಕಂಪನಿ. ಆರಾಮಾಗಿ stock ಡೌನ್ ಆದ್ರೂ ಕೂಡ ಹೋಲ್ಡ್ ಮಾಡ್ಬೋದು, ಆ ರೀತಿಯ ಕಂಪನಿ. ಹಾಗೆ ನೆಕ್ಸ್ಟ್ ಎರಡನೇ stock ಗೆ ಬರೋದಾದ್ರೆ ಇನ್ಫೋಸಿಸ್ ನೋಡ್ಬೋದು. ಇಲ್ಲೂ ಕೂಡ ಇವತ್ತು 5% ರ್ಯಾಲಿ ಕಂಡು ಬಂದಿದೆ. ಲಾಸ್ಟ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು 5.5%. ಹಾಗೆ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 9%. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ, ಫ್ಲಾಟ್ ಇದೆ. ಅದು ಈಗ ಸ್ವಲ್ಪ ಇವತ್ತು ರ್ಯಾಲಿ ಬಂದಿರೋದ್ರಿಂದ ಪಾಸಿಟಿವ್ ಇದೆ, ಇಲ್ಲಾಂದ್ರೆ ನೆಗೆಟಿವ್ ಇರ್ತಾ ಇತ್ತು. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು 143%. ಸೊ ತಾಳ್ಮೆ ತುಂಬಾನೇ ಮುಖ್ಯ. 2022ರ ಹೈಯನ್ನ ಇನ್ನೂ ಕೂಡ ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ. ಆಲ್ಮೋಸ್ಟ್ ಟಾಪ್ ನಾಚ್ IT ಕಂಪನಿಗಳು ಇನ್ನೂ ಕೂಡ ಅಂಡರ್ ಪರ್ಫಾರ್ಮ್ ಮಾಡಿದವೆ. ಮಿಡ್ ಸೈಜ್ ಕಂಪನಿ ಸ್ವಲ್ಪ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಸೊ ಅದನ್ನು ಕೂಡ ನಾವು ನೋಡೋಣ ಮುಂದೆ. ಸೊ ಇನ್ಫೋಸಿಸ್ ಅನ್ನು ಕೂಡ ಸ್ಟಡಿ ಮಾಡ್ಬೋದು. ಇದು ಕೂಡ ಲೋ ರಿಸ್ಕ್ stock ಅಂತಾನೆ ಹೇಳ್ಬೋದು. ಹಾಗೆ ನೆಕ್ಸ್ಟ್ ವಿಪ್ರೋ ಇವತ್ತು 2.5% ರ್ಯಾಲಿ ಕಂಡು ಬಂದಿದೆ. 2,33,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. ಈಗ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 14% ಇದೆ. 5 ಇಯರ್ಸ್ ಅಲ್ಲಿ 84%. ಸೊ ಇದು ಕೂಡ ನೋಡ್ಬೋದು, 2021ರ ಹೈಯನ್ನ ಬೀಟ್ ಮಾಡ್ಲಿಕ್ಕಾಗಿಲ್ಲ. ಇದರಲ್ಲಿ ಇರುವಂತಹ ರಿಸ್ಕ್ ಏನಪ್ಪಾ ಅಂತಂದ್ರೆ ಸ್ವಲ್ಪ slow moving stock. If you compare TCS and Infosys, ಇದು ಸ್ಲೋ ಆಗಿ ಮೂವ್ ಆಗುತ್ತೆ. ಸೊ 84% ರಿಟರ್ನ್ಸ್ ಅನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಈ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು. ಸ್ಲೋ ಅಂಡ್ ಸ್ಟಡಿ ಗ್ರೋತ್ ಇರುವಂತಹ ಕಂಪನಿ, ಬಟ್ ಸ್ಟಿಲ್ ಒಳ್ಳೆ ಕಂಪನಿ, ಅದರಲ್ಲೇನು ಡೌಟ್ ಇಲ್ಲ. ಸೊ ಸ್ಟಡಿ ಮಾಡ್ಬೋದು ಇದನ್ನು ಕೂಡ. ಹಾಗೆ ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ HCL tech ನೋಡ್ಬೋದು. ಇವತ್ತು 5.5% ರ್ಯಾಲಿ ಕಂಡು ಬಂದಿದೆ. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡ್ಬೋದು. 4 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. ಒನ್ ಇಯರ್ ಅಲ್ಲಿ 45%. ಇದರಲ್ಲಿ HCL tech ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಒನ್ ಇಯರ್ ಅಲ್ಲಿ. Most of the companies struggle ಮಾಡಿರುವಂತಹ ಟೈಮಲ್ಲೂ ಕೂಡ ಇದು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ.
5 ಇಯರ್ಸ್ ಅಲ್ಲಿ ನೋಡ್ಬೋದು 200% ರಿಟರ್ನ್ಸ್. ಸೊ ರಿಟರ್ನ್ಸ್ ಅನ್ನ ನೋಡಿ ಡಿಸಿಷನ್ ತಗೊಳ್ಬೇಡಿ, ಕಂಪನಿಯನ್ನ ಸ್ಟಡಿ ಮಾಡಿ. ಎಲ್ಲ ಕೂಡ ಒಳ್ಳೆ ಕಂಪನಿಗಳೇ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳೇ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ಇದನ್ನು ಕೂಡ ಸ್ಟಡಿ ಮಾಡಿ. ಇದು ಕೂಡ ಈಗಾಗಲೇ 21ರ ಹೈಯನ್ನು ಬೀಟ್ ಮಾಡಿ ಮೇಲೆ ಹೋಗಿದೆ. ಸೊ ಒಳ್ಳೆ ಬ್ರೇಕ್ಔಟ್ ಆಗಿದೆ ಅಂತ ಹೇಳ್ಬೋದು HCL tech. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಅದು LTI Mindtree ನೋಡ್ಬೋದು, 3% ರ್ಯಾಲಿ ಇವತ್ತು. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡ್ಬೋದು, 1.76 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. ಆದರೆ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 41% ಪಾಸಿಟಿವ್ ಇದೆ. ಸೊ 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಗೋದಿಲ್ಲ, ಕಾರಣ ಕಂಪನಿ ಮರ್ಜ್ ಆದ್ಮೇಲೆ ಚಾರ್ಟ್ ಚೇಂಜ್ ಆಗಿದೆ. ಹಾಗಾಗಿ ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಸ್ವಲ್ಪ ಫಾಸ್ಟ್ ಆಗಿ ಹೋಗೋಣ, ಕಾರಣ ಇಂಟ್ರಡಕ್ಷನ್ಗೆ ಜಾಸ್ತಿ ಸಮಯ ತಗೊಂಡಿದ್ದೀವಿ. ಹಾಗಾಗಿ ಸ್ಟಾಕ್ಗಳನ್ನು ಸ್ವಲ್ಪ ಫಾಸ್ಟ್ ಆಗಿ ಕವರ್ ಮಾಡೋಣ, ಯಾಕಂದ್ರೆ ಇಂಟ್ರಡಕ್ಷನ್ ಅಲ್ಲಿ ಆಲ್ಮೋಸ್ಟ್ ನಿಮ್ಮ ಡೌಟ್ಗಳೆಲ್ಲ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಹಾಗಾಗಿ 3% ಟೆಕ್ ಮಹೀಂದ್ರದಲ್ಲಿ. ಟೆಕ್ ಮಹೀಂದ್ರದಲ್ಲಿ ಒಂದು ರಿಸ್ಕ್ ಇದೆ. ಆ ರಿಸ್ಕ್ ಏನಪ್ಪಾ ಅಂತಂದ್ರೆ ಇದು ಕೂಡ ಸ್ಲೋ ಮೂವಿಂಗ್ stock. ಹೇಗೆ ವಿಪ್ರೋ ಮೂವ್ ಆಗುತ್ತೋ ಅದೇ ರೀತಿಯ ಪರ್ಫಾರ್ಮೆನ್ಸ್ ನೀವು ಇಲ್ಲಿ ನೋಡ್ಬೋದು. ಸ್ಲೋ ಅಂಡ್ ಸ್ಟಡಿಯಾಗಿ ಹೋಗುವಂತ ಕಂಪನಿ, ಸ್ಟಿಲ್ ಗುಡ್ ಕಂಪನಿ ಅಂತಾನೆ ಹೇಳ್ಬೋದು. 1.24 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. 1 ಇಯರ್ ಪರ್ಫಾರ್ಮೆನ್ಸ್ 28% ಇದೆ. ಹಾಗೆ 5 ಇಯರ್ಸ್ ಅಲ್ಲಿ ನೋಡ್ಬೋದು 87%. ಸೊ ಇದನ್ನು ಕೂಡ ನೀವು ಸ್ಟಡಿ ಮಾಡ್ಬೋದು ಅಥವಾ ಇಗ್ನೋರ್ ಕೂಡ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಮಿಡ್ ಸೈಜ್ ಕಂಪನೀಸ್ಗೆ ಬರೋಣ. ಸೊ ಇಲ್ಲಿ ಆಲ್ಮೋಸ್ಟ್ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸ್ಟಿಲ್ ನೋಡ್ತಾ ಹೋಗೋಣ ಒಂದೊಂದನಾಗಿ. ಹಾಗೆ ಮಿಡ್ ಸೈಜಲ್ಲಿ ಮೊದಲನೇದು ಪರ್ಸಿಸ್ಟೆಂಟ್ ಸಿಸ್ಟಮ್ಸ್ ನೋಡ್ಬೋದು, 5% ರ್ಯಾಲಿ ಇವತ್ತು ಕಂಡು ಬಂದಿದೆ. 54,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 81% ನೋಡ್ಬೋದು. ಮಿಡ್ ಸೈಜ್ ಕಂಪನೀಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಇವು ಔಟ್ ಪರ್ಫಾರ್ಮ್ ಮಾಡ್ಬೋದು ಅನ್ನುವಂಥ ಒಪಿನಿಯನ್ ಅನ್ನ ಹಲವಾರು ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಥವಾ ವ್ಯಕ್ತಪಡಿಸ್ತಿದ್ದಾರೆ. ಗೊತ್ತಿಲ್ಲ, ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತವೆ ಮುಂದಿನ ದಿನಗಳಲ್ಲಿ ಅಂತ. ಪರ್ಸಿಸ್ಟೆಂಟ್ ಸಿಸ್ಟಮ್ ಅನ್ನು ಕೂಡ ಸ್ಟಡಿ ಮಾಡ್ಬೋದು. 5 ಇಯರ್ಸ್ ಅಲ್ಲಿ 1000% ರಿಟರ್ನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಎಂಫೋಸಿಸ್, ಇವತ್ತು ಹತ್ತತ್ರ 2% ರ್ಯಾಲಿ ಕಂಡು ಬಂದಿದೆ. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 38% ಪಾಸಿಟಿವ್ ಇದೆ. ಹಾಗೆ ಡೌನ್ ಫಾಲ್ಗಳನ್ನು ನೋಡ್ಬೋದು, ಬಿದ್ದಿಲ್ಲ ಅಂತ ಏನಲ್ಲ, 23ರಲ್ಲಿ ನೋಡ್ಬೋದು 24, 25%, 30% ವರೆಗೂ ಕೂಡ ಕರೆಕ್ಷನ್ ಆಗಿದೆ. ಹಾಗೆ ಇಲ್ಲೂ ಕೂಡ ನೋಡ್ಬೋದು, ಇಲ್ಲಿಂದ ಹೈಯಿಂದ ಏನಾದ್ರು ಕ್ಯಾಲ್ಕುಲೇಟ್ ಮಾಡಿದ್ರೆ 16%, 17%. ಸೊ ಈ ಕರೆಕ್ಷನ್ಗಳನ್ನ ನಾವು ಬಳಸ್ಕೊಳ್ಬೇಕು, ಬಳಸ್ಕೊಂಡಾಗ್ಲೇ ಒಳ್ಳೆ ಲಾಭ ಆಗೋದು. ಇನ್ ಕೇಸ್ ದುಡ್ಡಿಲ್ಲ ಅಂತಂದ್ರೆ just wait and see strategy ಬಳಸಬೇಕಷ್ಟೇ. 5 years performance ಅನ್ನು ನೋಡಿದ್ರೆ ಇಲ್ಲೂ ಕೂಡ 173% ರಿಟರ್ನ್ಸ್ ಇದೆ. ಸೊ ಇದನ್ನು ಕೂಡ ಸ್ಟಡಿ ಮಾಡ್ಬೋದು, ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ ಕೂಡ. ಹಾಗೆ ನೆಕ್ಸ್ಟ್ ಆಗಿ ಹೋಗೋದಾದ್ರೆ ಅದು L&T technology services, L&T ಗ್ರೂಪ್ನ ಕಂಪನಿ, 3% ರ್ಯಾಲಿ ಇವತ್ತು ಕಂಡು ಬಂದಿದೆ. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 55,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 32% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 200%ಗಿಂತ ಜಾಸ್ತಿ ಇದೆ. ಸೊ ಇಲ್ಲೂ ಕೂಡ ನೋಡಬಹುದು, ಈವನ್ ಟುಡೇ ಇನ್ನು 2022ರ ಹೈಯನ್ನು ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ. ಸೊ ಇವತ್ತೆಲ್ಲ ನಾಳೆ ಬೀಟ್ ಮಾಡುತ್ತೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಬಟ್ ಈ ಕರೆಕ್ಷನ್ಗಳನ್ನು ನೋಡ್ಬೋದು, ಇಲ್ಲಿ 40%, 48%, ಆಲ್ಮೋಸ್ಟ್ 50% ಅಂತಲೇ ಹೇಳ್ಬೋದು. 50% ಡೌನ್ ಆಗಿದೆ stock. ಸೊ ಇಂಥ ಸಮಯದಲ್ಲಿ ಯಾರು ಹೋಲ್ಡ್ ಮಾಡ್ತಾರೆ ಅವ್ರಿಗೆ ಲಾಭ ಸಿಗೋದು. ಜೊತೆಗೆ ಈ ಡೌನ್ ಫಾಲ್ಗಳಲ್ಲಿ ಬಳಸ್ಕೊಂಡ್ರೆ 50% ಎಕ್ಸಾಕ್ಟ್ ಲೋಯರ್ ಅನ್ನು ಕೌಂಟ್ ಮಾಡೋ ಅವಶ್ಯಕತೆ ಇಲ್ಲ.
ಇಲ್ಲೆಲ್ಲಾದರೂ ಬೈ ಮಾಡಿದ್ರು ಕೂಡ ಇವತ್ತು ಈಗಾಗಲೇ ನೋಡ್ಬೋದು 28% ರಿಟರ್ನ್ಸು. ಸೊ ಇದೇ ಡೌನ್ ಫಾಲ್ಗಳನ್ನು ಬಳಸ್ಕೊಂಡಾಗ ನಮಗೆ ಆಗುವಂಥ ಬೆನಿಫಿಟ್. ಎಲ್&ಟಿನ ಸ್ಟಡಿ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಕೋಫೋರ್ಜ್. ಸೊ ಇಲ್ಲೂ ಕೂಡ ನೋಡ್ಬೋದು, ಹತ್ತತ್ರ 4% ರ್ಯಾಲಿ ಕಂಡು ಬಂದಿದೆ. 39,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂಥ stock. ಒನ್ ಇಯರ್ ಪರ್ಫಾರ್ಮೆನ್ಸ್ 61%, 5 ಇಯರ್ಸಲ್ಲಿ ನೋಡ್ಬೋದು 475%. ಸೊ ಇದು ಕೂಡ ನೋಡ್ಬೋದು, ಇಲ್ಲೂ ಕೂಡ ಡೌನ್ ಫಾಲ್ ಇದೆ, ಅದರ ನಂತರ ರಿಕವರಿ ಕೂಡ ಆಗಿದೆ. ಸೊ ಪೇಷನ್ಸ್ ಇಂಪಾರ್ಟೆಂಟ್ ಅನ್ನೋದನ್ನ ಈ ಡೌನ್ ಫಾಲ್ಗಳು ತೋರಿಸ್ತಾ ಇದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು. ಕೆಲವರು ಪ್ರಶ್ನೆ ಕೇಳ್ತಾರೆ, ನಾವಿಲ್ಲಿ ಎಕ್ಸಿಟ್ ಆಗಿ ಆಮೇಲೆ ಎಂಟರ್ ಆಗ್ಬೋದಲ್ಲ ಅಂತ. ಖಂಡಿತ ಅಂತ ಸರ್ಕಸ್ ಎಲ್ಲ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಮಾರ್ಕೆಟ್ನ ಬಾಟಮ್ ಯಾವುದು, ಟಾಪ್ ಯಾವುದು ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಮೋಸ್ಟ್ ಆಫ್ the time ನಾವು stock ಕೆಳಗಡೆ ಹೋಗ್ತಾ ಇದೆ ಅಂದ್ರೆ ಹೋಗುತ್ತೆ, ಹೋಗುತ್ತೆ, ಹೋಗುತ್ತೆ ಅಂತಾನೆ ಕಾಯ್ಕೊಂಡಿರ್ತೀವಿ. ಅದಲ್ಲಿ ರಿಕವರಿ ಮಾಡ್ಬಿಟ್ಟಿರುತ್ತೆ. ಮೇಲಿದ್ದಾಗ ಕೆಳಗಡೆ ಬರುತ್ತೆ, ಕೆಳಗಡೆ ಬರುತ್ತೆ, ಕೆಳಗಡೆ ಬರುತ್ತೆ ಅಂತ ಕಾಯ್ಕೊಂಡು ಕೂತಿರ್ತೀವಿ. ಅದಕ್ಕೆ ಬರೋದೇ ಎಲ್ಲ ಮೇಲೇನೆ ಹೋಗ್ತಾ ಇರುತ್ತೆ. ಸೊ ಈ ರೀತಿ ಸಾಕಷ್ಟು ಸಲ ಆಗುತ್ತೆ ಮಾರ್ಕೆಟಲ್ಲಿ. ಹಾಗಾಗಿ ನಾವು 10%, 20% ಬಿದ್ದಾಗ ಒಂದೊಂದು ಇನ್ಸ್ಟಾಲ್ಮೆಂಟ್ ಆಗ್ತಾ ಇರಬೇಕು. ಬಿಟ್ರೆ ಇದೇ ಬಾಟಮ್ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಖಂಡಿತ ನಾವು ಇನ್ವೆಸ್ಟ್ ಮಾಡೋದೇ ಇಲ್ಲ. ಸೊ ಇದನ್ನು ಕೂಡ ಸ್ಟಡಿ ಮಾಡಿ, ಒಳ್ಳೆ ಕಂಪನಿ. ಹಾಗೆ ನೆಕ್ಸ್ಟ್ ಸ್ಟಾಕ್ ಟಾಟಾ ಎಲೆಕ್ಸಿ. ಸೊ ಇದ್ರ ಬಗ್ಗೆ ಏನು ಹೆಚ್ಚಿನ ಮಾಹಿತಿಯನ್ನು ನಾನು ಹೇಳುವಂಥ ಅವಶ್ಯಕತೆ ಇಲ್ಲ, ಸಾಕಷ್ಟು ಸಲ ಕವರ್ ಮಾಡಿದೀವಿ. 56,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂಥ stock. ಒನ್ ಇಯರಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. 5 ಇಯರ್ಸಲ್ಲಿ 800% ರಿಟರ್ನ್ಸ್ ಕೊಟ್ಟಿದೆ. ಸೊ ಒಳ್ಳೆ ಕಂಪನಿ. ಇಲ್ಲೂ ಕೂಡ ಕರೆಕ್ಷನ್ ಅನ್ನು ನೋಡ್ಬೋದು. ಸೊ ಎಲ್ಲ ಕರೆಕ್ಷನ್ಗಳು ಕೂಡ ರೆಡಿ ಇರಬೇಕಾಗುತ್ತೆ. ನೆಕ್ಸ್ಟ್ ಸ್ಟಾಕ್ ಸೈಯಂಟ್. ಇದು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡ್ಬೋದು, 157%. ಸೊ ಸ್ಮಾಲ್ ಕ್ಯಾಪ್ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದವೆ. ಹಾಗಾಗಿ ಈಗ ಮಿಡ್ ಸೈಜ್ ಬಂದಿದ್ದಾವೆ. ಇಲ್ಲಾಂದ್ರೆ ಇನ್ನೂ ಸ್ಮಾಲ್ ಕ್ಯಾಪ್ ಆಗಿರ್ತಿದ್ವು. 24,000 ಕೋಟಿ ಮಾರ್ಕೆಟ್ ಕ್ಯಾಪ್ ತಲುಪಿದೆ ನೋಡ್ಬೋದು ಸೈಯಂಟ್. 5 ಇಯರ್ಸ್ ಅಲ್ಲಿ 254% ನೋಡ್ಬೋದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಹ್ಯಾಪಿಯೆಸ್ಟ್ ಮೈಂಡ್ಸ್. 2020ರಲ್ಲಿ ಲಿಸ್ಟ್ ಆದಂಥ ಕಂಪನಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಒನ್ ಇಯರ್ ಅಲ್ಲಿ ಫ್ಲಾಟ್ ಇದೆ, ಪಾಸಿಟಿವ್ ಏನಿಲ್ಲ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇನ್ನೂ 5 ಇಯರ್ಸ್ ಆಗಿಲ್ಲ, 2020ರಲ್ಲಿ ಲಿಸ್ಟ್ ಆಗಿರುವಂಥದ್ದು ನೋಡ್ಬೋದು. 3 ಇಯರ್ಸ್ ಆಗಿದೆ. 3 ಇಯರ್ಸ್ ಅಲ್ಲಿ 159% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಸೊ ಇದನ್ನು ಕೂಡ ನೀವು ಸ್ಟಡಿ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಬಿರ್ಲಾ ಸಾಫ್ಟ್. ಇದರ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 136% ನೋಡ್ಬೋದು. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡ್ಬೋದು, 19,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 5 ಇಯರ್ಸ್ ಅಲ್ಲಿ 400% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಸೊ ನೋಡ್ಬೋದು. ಸೊ ಡೌನ್ ಆಯ್ತು ಅಂತ ಎಕ್ಸಿಟ್ ಆದ್ರೆ ಖಂಡಿತ ಲಾಭ ಕಡಿಮೆ ಆಗಿರುತ್ತೆ, ಇಲ್ಲ ಲಾಸ್ ಆಗಿರುತ್ತೆ. ಯಾರು ಹೋಲ್ಡ್ ಮಾಡಿದ್ರು ಅವ್ರಿಗೆ ಒಳ್ಳೆ ಲಾಭ ಆಗಿರುತ್ತೆ. ಇದನ್ನು ಕೂಡ ಸ್ಟಡಿ ಮಾಡ್ಬೋದು. ನೆಕ್ಸ್ಟ್ ಆಗಿ ಬರೋದಾದ್ರೆ ಸೊನಾಟಾ ಸಾಫ್ಟ್ವೇರ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡ್ಬೋದು, 21,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. One year performance 190%. ಹಾಗೆ 5 ಇಯರ್ಸ್ ಅಲ್ಲಿ ನೋಡ್ಬೋದು 582%. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಇದನ್ನು ಕೂಡ ನೀವು ಸ್ಟಡಿ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಮಸ್ತೆಕ್. ಇವತ್ತು 7% ರ್ಯಾಲಿ ಕಂಡು ಬಂದಿದೆ ನೋಡ್ಬೋದು. ಮಾರ್ಕೆಟ್ ಕ್ಯಾಪ್ ಅನ್ನು 8,400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 56% ಇದೆ. 5 ಇಯರ್ಸ್ ಅಲ್ಲಿ ನೋಡ್ಬೋದು 490%. ಇಲ್ಲೂ ಕೂಡ ನೋಡ್ಬೋದು ಯಾವ ರೀತಿ ಡೌನ್ ಫಾಲ್ಗಳಿದೆ ಅಂತ. ಸೊ ಅಲ್ಲಿ ಡೌನ್ ಫಾಲ್ಗಳು ಎಲ್ಲ ಕಡೆ ಇದೆ. ಪೇಷನ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಹೋಲ್ಡ್ ಮಾಡುವಾಗ. ನೆಕ್ಸ್ಟ್ ಸಾಕ್ಸಾಫ್ಟ್. ಇದು ಒಂದು ಸಣ್ಣ ಕಂಪನಿ, 3,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 154 ಇದೆ.
5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಬೋದು 1000%. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದನ್ನು ಕೂಡ ನೀವು ಸ್ಟಡಿ ಮಾಡ್ಬೋದು. ಹಾಗೆ ಇವಿಷ್ಟೇ ಕಂಪನಿಗಳು ಅಂತ ಏನಲ್ಲ, ಇನ್ನೂ ಸಾಕಷ್ಟು ಕಂಪನಿಗಳಿರ್ತವೆ. ನೀವು ಅವುಗಳು ಬೆಸ್ಟ್ ಅನ್ಸಿದ್ರೆ ಖಂಡಿತ ಅವನ್ನು ಕೂಡ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಇವುಗಳಲ್ಲಿ ಅಂತಾನೆ ಕಾಯುವಂತ ಅವಶ್ಯಕತೆ ಇಲ್ಲ. ಜೊತೆಗೆ ನಾನು ಕವರ್ ಮಾಡಿದೀನಿ ಅಂದ ತಕ್ಷಣ ಬೆಸ್ಟ್ ಆಗೋದಿಲ್ಲ, ನಾನು ಕವರ್ ಮಾಡಿಲ್ಲ ಅಂದ ತಕ್ಷಣ ವರ್ಸ್ಟ್ ಆಗೋದಿಲ್ಲ. ಸೊ ಇದಕ್ಕಿಂತ ಅಥವಾ ಈ ಎಲ್ಲ ಸ್ಟಾಕ್ಗಳಿಗಿಂತ ಬೆಸ್ಟ್ ಅನ್ಸುವಂತ ಇನ್ನೂ ಬೇರೆ ಸ್ಟಾಕ್ಗಳಿದ್ರೆ ಖಂಡಿತ ಅವುಗಳನ್ನು ಕೂಡ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಸೊ ನಿಮಗೆ ಇದ್ದಂಥ ಡೌಟ್ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ನಾನು ಮೊದಲಿಗೆ ಇಂಟ್ರಡಕ್ಷನ್ ಅಲ್ಲಿ ಹೇಳ್ದಂಗೆ ಕ್ಲಾರಿಟಿ ಇರಲಿ ನಿಮ್ಮ ಮೈಂಡಲ್ಲಿ. ಸೊ ಅದರ ನಂತರ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಆಲ್ಮೋಸ್ಟ್ 17 ನಿಮಿಷ ಆಗ್ತಾ ಬಂದಿದೆ. ಗೊತ್ತಿಲ್ಲ ಎಷ್ಟು ಜನ ಕೊನೆವರೆಗೂ ಪೇಷನ್ಸ್ ಇಂದ ನೋಡಿದಿರಿ ಅಂತ. ಸೊ ನಿಮ್ಗೆಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಆಸ್ ಯೂಶುವಲ್ ನಿಮ್ಮ ಒಂದು ಕಮೆಂಟ್ ಎಸ್ ಅಂತ ಬರಲಿ. ಸೊ ನನಗೆ ಖುಷಿ ಆಗುತ್ತೆ ನಿಮ್ಮ ಎಸ್ ಅನ್ನೋ ಕಮೆಂಟ್ ಅನ್ನು ಓದ್ಲಿಕ್ಕೆ, ಯಾಕಂದ್ರೆ ಪೇಷನ್ಸ್ ಇರೋರು ಇನ್ನೂ ತುಂಬಾ ಜನ ಇದ್ದೀರಿ ಅಂತ ತಿಳ್ಕೊಳ್ಳಿಕ್ಕೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.